Hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಒಂದು ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ನಾನು ಟಿ ಇ ಟಿಗೆ ಓದ್ತಾ ಇರ್ತಕ್ಕಂಥ ಬುಕ್ಸಸ್ ಯಾವ್ದ್ಯಾವುದು, ನನ್ನ ಹತ್ರ ಯಾವ್ದ್ಯಾವ್ದು ಬುಕ್ಸ್ ಇದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಹಾಗೆ ಇಷ್ಟು ಬುಕ್ಸ್ ಓದಿದರೆ ಆಲ್ಮೋಸ್ಟ್ ನಾವು ಕ್ಲಿಯರ್ ಮಾಡ್ಕೋಬೋದು, ಹಾಗೆ ಸ್ಕೋರ್ ಸಹ ಜಾಸ್ತಿ ಮಾಡ್ಬೋದು. ಈಗ ಫಸ್ಟು ಕನ್ನಡ ಲ್ಯಾಂಗ್ವೇಜ್ ಒನ್ ಇರುತ್ತಲ್ವ ಕನ್ನಡ, ಅದರಲ್ಲಿ ಕನ್ನಡ ಗ್ರಾಮರ್ಗೆ ನಾನು ಓದೋಂಥ ಬುಕ್ ಯಾವುದು ಅಂದರೆ ಸಮಗ್ರ ಹೊಸಗನ್ನಡ ವ್ಯಾಕರಣ ಬೈ ಹರಳಗುಪ್ಪಿ ಅಂತ ಇದೆ. ಈ ಬುಕ್ಸ್ನ ನಾನು ಓದೋದು ಮತ್ತು ಅದ್ರ ಜೊತೆಗೆ ಕ್ಲಾಸಸ್ನ ಕೇಳ್ತಾ ಇರ್ತೀನಿ ಗ್ರಾಮರಿಗೆ ಸಂಬಂಧಪಟ್ಟಂಗೆ. ನನ್ಗೆ ಆಲ್ಮೋಸ್ಟ್ ಗ್ರಾಮರು ನಾನು ಪಕ್ಕಾ ಇದ್ದೀನಿ, ಹಾಗಾಗಿ ಗ್ರಾಮರ್ ನನಗೆ ಅಷ್ಟೊಂದು ಏನು ಕಷ್ಟ ಅನಿಸೋದಿಲ್ಲ. ನೆಕ್ಸ್ಟು ಪೆಡಗಾಗಿ ಪೆಡಗಾಗಿ ಅದರಲ್ಲೇ ಹದಿನೈದು ಮಾರ್ಕ್ಸ್ ಗ್ರಾಮರ್ ಇತ್ತು ಅಂದರೆ ಹದಿನೈದು ಗ್ರಾಮ್ ಹದಿನೈದು ಮಾರ್ಕ್ಸು ಪೆಡಗಾಗಿ ಇರುತ್ತಲ್ವ. ನಾನೇ ಓನಾಗಿ ನೋಟ್ಸ್ನ ಮಾಡ್ಕೊಂಡಿದ್ದೀನಿ ಕ್ಲಾಸಸ್ನ ಕೇಳಿಬಿಟ್ಟು. ಯಾರಿಗಾದ್ರೂ ನೋಟ್ಸ್ ಬೇಕು ಅಂತಂದರೆ ಪಿ ಡಿ ಎಫ್ ಅಂತ ಕಮೆಂಟ್ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಂತೆ ನಾನು. ಚೆನ್ನಾಗಿದೆ ನೋಟ್ಸು, ಆಲ್ಮೋಸ್ಟ್ ಎಲ್ಲ ಟಾಪಿಕ್ಸ್ನ ಕವರ್ ಮಾಡಿದ್ದೀನಿ. ಇಷ್ಟು ಓದಿದರೆ ಸಾಕಾಗುತ್ತೆ, ಫಿಫ್ಟೀನ್ ಮಾರ್ಕ್ಸ್ ಆರಾಮ್ಸೆ ತಗೋಬೋದು. ಇದು ಬಿಟ್ಟರೆ ಮತ್ತೆ ನೆಕ್ಸ್ಟು ಇಂಗ್ಲೀಷು. ಇಂಗ್ಲೀಷಲ್ಲಿ ಕೂಡ ಥರ್ಟಿ ಮಾರ್ಕ್ಸಲ್ಲಿ ಫಿಫ್ಟೀನ್ ಮಾರ್ಕ್ಸ್ ಗ್ರಾಮರ್ ಇರುತ್ತೆ, ಫಿಫ್ಟೀನ್ ಮಾರ್ಕ್ಸ್ ಪೆಡಗಾಗಿ ಇರುತ್ತೆ. ಪೆಡಗಾಗಿಗೆ ನಾನು ಆನ್ಲೈನ್ ಕ್ಲಾಸಸ್ನ ಕೇಳ್ತಾ ಇದ್ದೀನಿ. ಗ್ರಾಮರ್ಗೆ ನೋಡಿ ನೋಟ್ಸ್ನ ಮಾಡ್ಕೊಂಡಿದ್ದೀನಿ, ಕ್ವಶನ್ ಟ್ಯಾಗ್ಸು ಮತ್ತು ಫ್ರೇಮ್ ಕ್ವಶನ್ಸು, ಹಾಗೆ ಇವೆಲ್ಲ ಇದೆಲ್ಲ ಕಂಪಲ್ಸರಿ ಒಂದೊಂದು ಮಾರ್ಕ್ಸ್ ಬಂದೇ ಬರುತ್ತೆ ಎಕ್ಸಾಮಲ್ಲಿ, ಇಷ್ಟು ಓದಲೇಬೇಕಾಗುತ್ತೆ ಗ್ರಾಮರು. ಇದ್ರ ಜೊತೆಗೆ ಕ್ಲಾಸಸ್ನ ಸಹ ಕೇಳ್ತಾ ಇರ್ತೀನಿ, grammar class. Almost scoring subject ನಮಗೆ ಕನ್ನಡ ಮತ್ತು ಇಂಗ್ಲೀಷು. ತರ್ಟಿಗೆ ಟ್ವೆಂಟಿ ನೈನ್ ಟ್ವೆಂಟಿ ಏಯ್ಟ್ ಅಲ್ಲಿವರೆಗೂ ತೊಗೋಬೋದು, ಥರ್ಟಿಗೆ ತರ್ಟಿನೂ ತೊಗೋಬೋದು ಫುಲ್ ಪರ್ಫೆಕ್ಟ್ ಇದ್ವಿ ಅಂತಂದರೆ. ಎಲ್ಲೋ ಒಂದು ಮಾರ್ಕ್ಸ್ ಹೋಯ್ತು ಅಂದರೆ ಟ್ವೆಂಟಿ ನೈನ್ ಅಂತೂ ಪಕ್ಕಾ ತಗೋಬೋದು ಕನ್ನಡ ಮತ್ತು ಇಂಗ್ಲೀಷು. ಇದು ಆದಮೇಲೆ ನೆಕ್ಸ್ಟು ಸೈಕಾಲಜಿ. ಇದನ್ನು ರೀಸೆಂಟಾಗಿ ಪರ್ಚೇಸ್ ಮಾಡಿದ ಬುಕ್ಕು ವಾಮದೇವಪ್ಪ ಅವ್ರದ್ದು. ನಾನು ಲಾಸ್ಟ್ ಟೈಮ್ ಓದಿದ್ದು ಬೇರೆ ಬುಕ್ಕು, ಅದನ್ನು ಹೇಳ್ತೀನಿ ಯಾವುದು ಅಂತ. ಈಗ ರೀಸೆಂಟಾಗಿ ಇದನ್ನು ತೊಗೊಂಡೆ, ಇದನ್ನು ಓದೋಣ ಈ ಸಲ ಅಂತ. ಇದು ಒಂದು ಸಲ ಓದಿದರೆ ಅರ್ಥನೇ ಆಗ್ತಿಲ್ಲ, ಓದಬೇಕು, ಎರಡು ಮೂರು ಸತಿ ರಿವಿಸನ್ ಆಗಬೇಕು. ಮತ್ತು ಲಾಸ್ಟ್ ಟೈಮ್ ಓದಿದ್ದು ಇದು K M Suresh sir book. ಇದು ಸ್ವಲ್ಪ ಅಷ್ಟು ಡೆಪ್ತಾಗೇನಿಲ್ಲ, ಸೊ ಈಸಿಯಾಗಿ ಓದ್ಬೋದು. Next maths. Maths sixth to tenth ಬುಕ್ಸ್ನ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಹತ್ರ ಇದ್ದರೆ ಇದನ್ನೇ ರೆಫರ್ ಮಾಡಿ, ಇಲ್ಲ ಅಂತಂದರೆ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಗೌರ್ಮೆಂಟ್ ಸ್ಕೂಲಲ್ಲಿ ಯಾರಾದರೂ ಪರಿಚಯ ಇದ್ದರೆ, ಟೀಚರ್ಸ್ ಯಾರಾದರೂ ಪರಿಚಯ ಇದ್ದರೆ ಅವ್ರ ಹತ್ರ ಕೇಳ್ಬಿಟ್ಟು ಇಸ್ಕೊಳ್ಳಿ. ನಾನು ಹಂಗೆ ಇಸ್ಕೊಂಡಿದ್ದೀನಿ, ಎಲ್ಲ ಬುಕ್ಸ್ನೂ ಆಲ್ಮೋಸ್ಟ್ ಕವರ್ ಮಾಡ್ಕೊಂಡಿದ್ದೀನಿ. ಈ ಬುಕ್ಸ್ ಇಲ್ಲ ಅಂತಂದ್ರೂ ನಾವು ವೆಬ್ಸೈಟಲ್ಲಿ ಸಹ ಡೌನ್ಲೋಡ್ ಮಾಡ್ಕೋಬೋದು ಬುಕ್ಸ್ನ.
ನಿಮಗೆ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಬೇಕು ಅಂದ್ರೂ ಕೇಳಿ, ಕಮೆಂಟ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಯಾವ ಥರ ಡೌನ್ಲೋಡ್ ಮಾಡಿಕೊಂಡು ಬುಕ್ಸ್ನ ಓದೋದು ಅಂತ. ಅಂದರೆ ಫೋನಲ್ಲೇ ಓದಬೇಕು ಅವಾಗ, ಫೋನು ಇಲ್ಲ ಲ್ಯಾಪ್ಟಾಪಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರಾದರೂ ಪರಿಚಯ ಇದ್ದರೆ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಇಷ್ಟು ಬುಕ್ಸ್ ಓದಿದರೆ ಸಾಕು, ಆರಾಮ ಪಾಸ್ ಮಾಡ್ಕೋಬೋದು. ಸ್ಕೋರ್ ಸಹ ಚೆನ್ನಾಗೇ ಆಗುತ್ತೆ. ಮ್ಯಾಥ್ಸು ಸ್ವಲ್ಪ ವರ್ಕ್ ಮಾಡಬೇಕು, ವರ್ಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ನ ಮಾಡ್ಬೋದು. ಲಾಸ್ಟ್ TET ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ ನನಗೆ ಲಾಸ್ಟ್ TET ಎಕ್ಸ್ಪೀರಿಯೆನ್ಸ್ನ ನಾನು ಕ್ಲಿಯರ್ ಯಾವ ಥರ ಮಾಡಿಕೊಂಡೆ ಅಂತ. ನನ್ನ ಮ್ಯಾಥ್ಸು ತುಂಬ ಆವಾಗ ಬಿಟ್ಟೇ ಬಿಟ್ಟಿದ್ದೆ ಸಬ್ಜೆಕ್ಟ್ನ ಓದೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಓದಿದ್ದೆ ಅಂತ. ಅದಾದರೆ ಸೈನ್ಸು ಸಹ ಸೇಮು, ಸಿಕ್ಸ್ ಸ್ಟ್ಯಾಂಡರ್ಡು ಮತ್ತು seventh standard up to tenth ಸ್ಟ್ಯಾಂಡರ್ಡ್ವರೆಗೂ ನನ್ನ ಹತ್ರ ಬುಕ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಲಾಸ್ಟ್ TET ನಲ್ಲಿ ಒಂದು ಮ್ಯಾಥ್ಸ್ ಸಬ್ಜೆಕ್ಟ್ನ ನಾನು ಒಟ್ಟು ಓದೇ ಇರಲಿಲ್ಲ ನಾನು. ಆದ್ರೂ ಅದು ಹೆಂಗೆ ಸ್ಕೋರು ಹಂಡ್ರೆಡ್ ಪ್ಲಸ್ ಆಯಿತು ಅಂತಂದು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಏನಿಲ್ಲ, ಓದಿದರೆ ಮಾಡ್ಕೋಬೋದು. ನೀವು ಸಹ ಚೆನ್ನಾಗಿ ಡೈಲಿ study ಮಾಡಿ. ಹಾಗೆ ರಿವಿಸನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ರಿವಿಸನ್ ಮಾಡ್ತಾ ಮಾಡ್ತಾ ಓದಿ Score ಮಾಡ್ಕೊಳ್ಳೋದೇನು ಕಷ್ಟ ಅನಿಸಲ್ಲ. ನಂದು ಕ್ಲಿಯರ್ ಆಗಿದೆ, ಹಂಡ್ರೆಡ್ ಪ್ಲಸ್ ಸ್ಕೋರು ಆಗಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಸ್ಕೋರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ನಾನು G P S T R ಎಕ್ಸಾಮ್ಗೆ ಓದ್ತಾ ಇರೋದ್ರಿಂದ ಎರಡಕ್ಕೂ ಯೂಸ್ ಆಗುತ್ತೆ. TET ಗೆ ಓದಿದ್ರು ಅದಕ್ಕೂ ಯೂಸ್ ಆಗುತ್ತೆ, ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಓದಿದರೆ TET ಗೂ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಓದ್ತಾ ಇದ್ದೀನಿ. ಹಾಗೆ ನಾನು ನೋಡಿ ಏಯ್ತ್ ಸ್ಟ್ಯಾಂಡರ್ಡು, ನೈನ್ತು ಮತ್ತು ಟೆಂತು. ಹಾಗೆ ನನ್ನ ಹತ್ರ ಓಲ್ಡ್ ಕ್ವಶನ್ ಪೇಪರ್ಸು ಸಹ ಇದೆ, T E T question papers. ನಾನು ನಾನೇ ಬರ್ದಿರೋ ಅಂಥ ಎರಡು T E T paper one, paper two ಎರಡು ಎರಡು ಸಲ ಅಟೆಂಡ್ ಮಾಡಿದ್ದೀನಿ. ಎರಡು ಸಲನೂ ಕ್ಲಿಯರ್ ಆಗಿದೆ ನಂದು. ಸ್ಕೋರ್ ಮಾತ್ರ ಫಸ್ಟ್ ಟೈಮೇ ಚೆನ್ನಾಗಾಗಿತ್ತು. ಸೆಕೆಂಡ್ ಟೈಮು ನಾನು ರಿವಿಸನ್ ಮಾಡಿರಲಿಲ್ಲ, ಸೆಕೆಂಡ್ ಟೈಮ್ ಕಡಿಮೆ ಆಗಿತ್ತು. ಆದರೆ ಫಸ್ಟ್ ಟೈಮ್ ಮಾಡಿದ್ದು ಚೆನ್ನಾಗಾಗಿತ್ತು. ಈ ಸಲ ಮತ್ತೆ ಅಟೆಂಡ್ ಮಾಡಿ ಜಾಸ್ತಿ ಸ್ಕೋರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಡೈಲಿ ಓದ್ತಾ ಇರಿ, ಡೈಲಿ ಓದಿ ರಿವಿಸನ್ ಮಾಡಿ. ವಾರಕ್ಕೊಂದ್ಸಲನಾದರೂ ರಿವಿಸನ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡಿದ್ರೇ ಪರ್ಫೆಕ್ಟ್ ಆಗೋದು. ಹಾಗಾಗಿ ಹಾಂ, ಇದು ಹೇಳೋದು ಮರ್ತೆ ನಾನು. ಹಾಗೆ ನಾನು ಜಿ ಪಿ ಎಸ್ ಟಿ ಆರ್ಗೆ ರೆಡಿ ಆಗ್ತಾ ಇದ್ದೀನಲ್ವ, ಹಾಗಾಗಿ ನೋಟ್ಸಸ್ನ ಮಾಡ್ಕೊಂಡಿದ್ದೀನಿ ನಾನು. ಮ್ಯಾಥ್ಸು ಆ ಬುಕ್ಸು ಓದೋದ್ರ ಜೊತೆ ಜೊತೆಗೇ ನೋಟ್ಸ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ ನೋಟ್ಸು. ಬೇಕು ಅಂದರೆ ಹೇಳಿ, ಪಿ ಡಿ ಎಫ್ ಮಾಡಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡ್ಬೋದು. ರೇಖಾಗಣಿತ ಅದರಲ್ಲಿ ಯಾವ್ದ್ಯಾವ್ದು ಚಾಪ್ಟರ್ಸ್ ಇದೆ ಅಂತ ಬರ್ಕೊಂಡಿದ್ದೀನಿ ಮೇಲ್ಗಡೆ. ನಿರ್ದೇಶಾಂಕ ರೇಖಾಗಣಿತ, ತ್ರಿಕೋನಮಿತಿ ಮತ್ತು ಮಾತೃಕೆಗಳು ಈ ಬುಕ್ಕಲ್ಲಿದೆ ಅನ್ನೋದು. ತುಂಬ ಚೆನ್ನಾಗಿ ಮಾಡಿದ್ದೀನಿ ನೋಟ್ಸು. ಯಾರಿಗಾದ್ರೂ ಬೇಕು ಅಂದರೆ ಕೇಳಿ. ಇನ್ನೂ ಒಂದು ರೇಖಾಗಣಿತ ನೋಟಾಗಿದೆ, ಇದರಲ್ಲಿ ಯಾವ್ದ್ಯಾವ್ದಿದೆ ಅನ್ನೋದನ್ನು ನೋಡೋಣ. ರೇಖಾಗಣಿತದ ಪರಿಚಯ, ತ್ರಿಭುಜಗಳು ಹಾಗೂ ಬಹುಭುಜಾಕೃತಿಗಳು ಈ ನೋಟ್ಬುಕ್ಕಲ್ಲಿರೋದು. ನೆಕ್ಸ್ಟ್ ಬೀಜಗಣಿತ. ಜಿ ಪಿ ಎಸ್ ಟಿ ಆರ್ಗೆ ಓದೋರ್ಗೂ ಟಿ ಟಿ ಇ ಟಿಗೂ ಸಂಬಂಧ ಇಲ್ಲ ಅಂತ ಅನ್ಕೋಬೇಡಿ. ಟಿ ಇ ಟಿಗೆ ಇದನ್ನು ಓದಿದರೆ ಟಿ ಇ ಟಿಗೂ ಯೂಸ್ ಆಗುತ್ತೆ. ನೋಡಿ, ಇದರಲ್ಲಿ ಬೀಜಗಣಿತದ ಪರಿಚಯ, ಬಹುಪದೋಕ್ತಿಗಳು, ರೇಖಾತ್ಮಕ ಸಮೀಕರಣಗಳು, ಘಾತಾಂಕಗಳು, ಇಷ್ಟು ಚಾಪ್ಟರ್ಸು ಈ ಬುಕ್ಕಲ್ಲಿದೆ. ನೆಕ್ಸ್ಟು ಅಂಕಗಣಿತ, ಇದು ಕೂಡ ಎರಡು ನೋಟ್ಸ್ ಆಗಿದೆ. ಅಂಕಗಣಿತದಲ್ಲೂ ಅಂಕಗಣಿತ ಆಲ್ಮೋಸ್ಟ್ ಎಲ್ಲ ಚಾಪ್ಟರ್ಸು ಕವರ್ ಮಾಡಿದ್ದೀನಿ. ಯಾವ್ದಾವ್ದು ಚಾಪ್ಟರ್ಸ್ ಇದೆ ಅನ್ನೋದನ್ನು ನೋಡೋಣ. ನೋಡಿ, ಕ್ರಮಯೋಜನೆ ಮತ್ತು ವಿಕಲ್ಪನ ವಿಕಲ್ಪಗಳು, ಸಂಭವನೀಯತೆ, ಸಂಖ್ಯೆಗಳು, ಅನುಪಾತ, ಸಮಾನುಪಾತ ಮತ್ತು ಕರಣಿಗಳು. ಇದರಲ್ಲಿ ನೋಡಿ, ಗಣಗಳು, ಶ್ರೇಣಿಗಳು, ಸಂಖ್ಯಾಶಾಸ್ತ್ರ ಮತ್ತು ಇದು ವಾಣಿಜ್ಯ ಗಣಿತ, ಈ ಎಲ್ಲ ಕಾನ್ಸೆಪ್ಟ್ಸು ಈ ಬುಕ್ಕಲ್ಲಿದೆ. ಹಾಗೆ ನಾನು ಹೇಳಿದ್ನಲ್ಲ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ, ಅವೇ ಈ ಕ್ವಶನ್ ಪೇಪರ್ಸ್. ಹೀಗೆ ನೀವು study ಮಾಡ್ತಾಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಎಂಡ್ವರೆಗೂ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ thank you so much.